ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಹೊಸ ವರ್ಷದ ಕವನಗಳು ನೋಡ್ತಾ ಇದೀವಿ. ಈ ಒಂದು ಕವನಗಳಂತಕ್ಕಂಥ ಇಷ್ಟ ಆಯ್ತು, ಇಷ್ಟ ಹೋದ್ರೆ ಲೈಕ್ ಮಾಡಿ, ಇನ್ನೊಬ್ರಿಗೆ ಶೇರ್ ಮಾಡಿ, ಇನ್ನೊಬ್ರಿಗೆ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ಹೊಸ ವರ್ಷದ ಕವನಗಳು ನೋಡ್ತಾ ಹೋಗೋಣವಾ? ಮುಕ್ತಾಯವೆಂದರೆ ಮುಕ್ತಾಯವೆಂದರೆ ಮುಕ್ತಾಯವಲ್ಲ, ಮುಕ್ತಾಯವಲ್ಲ, ಹೊಸದೊಂದು ಹೊಸದೊಂದು ಹೊಸತನದ ಹೊಸತನದ ಆರಂಭ. ಮತ್ತು ನೋಡಿ, ಮುಕ್ತಾಯವೆಂದರೆ ಮುಕ್ತಾಯವಲ್ಲ, ಹೊಸದೊಂದು ಹೊಸತನದ ಆರಂಭ. ಹಳೆಯ ಕಹಿ ಕ್ಷಣಗಳೆಲ್ಲ ಅಳಿಯಲಿ, ಹಳೆಯ ಕಹಿ ಕ್ಷಣಗಳೆಲ್ಲ ಅಳಿಯಲಿ. ಜಾರಿದ ಸಿಹಿ ಕ್ಷಣಗಳೆಲ್ಲ, ಜಾರಿದ ಸಿಹಿ ಕ್ಷಣಗಳೆಲ್ಲ ಮರಳಿ ಕೈ ಸೇರಲಿ, ಮರಳಿ ಕೈ ಸೇರಲಿ. ಎಲ್ಲರ ಬಾಳ, ಎಲ್ಲರ ಬಾಳ ಅಂಧಕಾರ ಕಳೆಯಲಿ. ನವ ವಸಂತವು, ನವ ವಸಂತವು ಸರ್ವರ ಬಾಳು ಬೆಳಗಲಿ, ನವ ವಸಂತವು ಸರ್ವರ ಬಾಳು ಬೆಳಗಲಿ. ಮತ್ತೊಂದು ನೋಡಿ, ಹಳೆತನದ ಪೊರೆಯ ಬಿಟ್ಟು, ಹಳೆತನದ ಪೊರೆಯ ಬಿಟ್ಟು ಹೊಸತನ, ಹೊಸತನದ ಉಡುಗೆ ತೊಟ್ಟು, ಹಳೆತನದ ಪೊರೆಯ ಬಿಟ್ಟು ಹೊಸತನದ ಉಡುಗೆ ತೊಟ್ಟು. ತಿಂದ ಕಹಿಯ ಮರೆತು, ತಿಂದ ಕಹಿಯ ಮರೆತು ಉಂಡ ಸಿಹಿಯ ನೆನೆದು, ಉಂಡ ಸಿಹಿಯ ನೆನೆದು. ಹೊಸ ವರ್ಷಕ್ಕೆ ಕಾಲಿಡೋಣ, ಹೊಸ ವರ್ಷಕ್ಕೆ ಕಾಲಿಡೋಣ. ಮತ್ತು ನೋಡಿ, ಉಂಡ ಸಿಹಿ ನೆನೆದು ಹೊಸ ವರ್ಷಕ್ಕೆ ಕಾಲಿಡೋಣ. ಕೊನೆಯದೊಂದು ಪುಟ್ಟ ಕವನ ನೋಡಿ. ಕಹಿ ನೆನಪು ಮರೆಯಾಗಲಿ, ಕಹಿ ನೆನಪು ಮರೆಯಾಗಲಿ, ಸಿಹಿ ನೆನಪು ಚಿರವಾಗಲಿ, ಸಿಹಿ ನೆನಪು ಚಿರವಾಗಲಿ. ಹೊಸ ದಿನಗಳಲ್ಲಿ ನೀವು, ಹೊಸ ದಿನಗಳಲ್ಲಿ ನೀವು ಕಂಡ ಕನಸು ನೆನಸಾಗಲಿ, ಕಂಡ ಕನಸು ನನಸಾಗಲಿ, ನನಸಾಗಲಿ. ಆ ದೇವರು ನಿಮ್ಮನ್ನು ಸದೋ, ನಿಮ್ಮನ್ನು ಸದಾ ಸಂತೋಷದಿಂದಿರಿಸಲಿ, ಸಂತೋಷದಿಂದಿರಿಸಲಿ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಹಾಗೆ ಒಂದು ಪುಟ್ಟ ಕವನಗಳಂತ ಇಷ್ಟವಾಯ್ತು, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye. ಮತ್ತೊಂದು ವಿಡಿಯೋಲಿ ಭೇಟಿ ಆಗೋಣ.